ಸತ್ಯನ ಎಲ್ಲೋ ಒಂದ್ ಕಡೆ ತಿರ್ಚ್ತಾ ಇದ್ದಾರ. ಅಸಹಜ ಸಾವುಗಳ ವಿಚಾರ ಇನ್ನೂ ನಮಗ್ ಸತ್ಯ ಗೊತ್ತಾಗಿಲ್ಲ. ಮಾಸ್ಟ್ ಮಾನ್ ಕೂಡ ನಾವು ಇವತ್ತಿನ ದಿನ ಅವ್ರು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಕ್ಕಾಗಲ್ಲ. ಸಮೀರಿನ ಜನ್ಮ ಆಧಾರಿತವಾದ ಒಂದು ಧರ್ಮಕ್ಕೆ ಸೀಮಿತ ಮಾಡಬಾರ್ದು. ಧಾರ್ಮಿಕವಾಗಿ ಶುರುವಾಗಿದ್ರು ಇವತ್ತು ಧರ್ಮ ನಿರಪೇಕ್ಷವಾಗಿ ನಾವು ಆಲೋಚನೆ ಮಾಡಬೇಕು. ಗವರ್ಮೆಂಟ್ ಧರ್ಮಗಳಿಂದ ಪ್ರತ್ಯೇಕವಾಗಿರ್ಬೇಕು.
ಧರ್ಮಸ್ಥಳದ ಬುರುಡೆ ಕೇಸಿಗೆ ಕ್ಷಣಕ್ಕೊಂದು ತಿರುವು ಪಡ್ಕೊಳ್ತಿರುವಂತದ್ದು. ಅಂದ್ರೆ ರಾಜ್ಯ ಮಾತ್ರ ಅಲ್ಲ, ವಿದೇಶಗಳಲ್ಲೂ ಕೂಡ ಧರ್ಮಸ್ಥಳದ ಕೇಸ್ ವಿಚಾರ, ಬುರುಡೆ ಕೇಸ್ ವಿಚಾರ ಸದ್ದು ಮಾಡ್ತಿದೆ. ಧರ್ಮಸ್ಥಳದಲ್ಲಿ ಏನಾಗ್ತಿದೆ ಕೇಸ್ನ ವಿಚಾರ, ಎಸ್ ಐ ಟಿ ತನಿಖೆ ಆಗ್ತಿರುವಂತದ್ದು ಒಂದು ಕಡೆ. ಇವತ್ತು ತಿಮ್ಮರೋಡಿ ಮನೆಗೆ ಸರ್ಚ್ ವಾರೆಂಟ್ ನೊಂದಿಗೆ ಎಸ್ ಐ ಟಿ ಅಧಿಕಾರಿಗಳು ತೆರಳಿದ್ದಾರೆ. ಒಟ್ಟಾರೆಯಾಗಿ ಧರ್ಮಸ್ಥಳದ ಪ್ರಕರಣಗಳ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ನಟ ಚೇತನ್ ಅಹಿಂಸ ಅವರಿದ್ದಾರೆ. ಅವರ ಅಭಿಪ್ರಾಯ ಏನು ಅಂತೇಳಿ ಕೇಳೋಣ ಬನ್ನಿ. ಸರ್, ಈಗ ಧರ್ಮಸ್ಥಳದ ಕೇಸು ಬರೀ ರಾಜ್ಯ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ ಚರ್ಚೆ ಆಗ್ತಿರುವಂತದ್ದು. ಎಸ್ ಐ ಟಿ ತನಿಖೆ ಒಂದು ಕಡೆ ಆದ್ರೆ ಮತ್ತೆ ಕ್ಷಣಕ್ಕೊಂದು ತಿರುವು ಪಡ್ಕೊಳ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು, ಏನ್ ಹೇಳ್ತೀರಾ ಈ ಎಲ್ಲ ಒಂದು ಎಸ್ ಐ ಟಿ ತನಿಖೆ ಆಗಿರ್ಬೋದು, ಧರ್ಮಸ್ಥಳ ಬುರುಡೆ ಕೇಸಿಗೆ ಸಂಬಂಧಪಟ್ಟ ಹಾಗೆ?
ಈ ವಿಚಾರದಲ್ಲಿ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟದ ವಿಚಾರದಲ್ಲಿ ಬೇರೆ ಬೇರೆ ಟ್ವಿಸ್ಟ್ ಟರ್ನ್ಸ್ ತಗೊಳ್ತಾ ಇರೋದು ನಿಜ. ನಮಗೆ ನ್ಯಾಯ ಅಂದಾಗ ಪದ್ಮಲತಾ ಕೇಸ್ ಆಗಿರ್ಬೋದು, ವೇದವಲ್ಲಿ ಕೇಸ್ ಆಗಿರ್ಬೋದು, ಯಮುನಾ ಮತ್ತೆ ನಾರಾಯಣ್ ಕೇಸ್ ಆಗಿರ್ಬೋದು, ಮತ್ತೆ ಸೌಜನ್ಯ, ಈ ತರದ್ದು ಅನೇಕ ಒಂದು ಕೇಸ್ಗಳೊಂದಿಗೆ ಇವನ್ ಇನ್ನೂ ಕ್ಲಿಯರ್ ಆಗಿಲ್ಲ, ಇನ್ನು ಏನ್ ಸತ್ಯ ಇದೆ ನಮಗ್ ಗೊತ್ತಿಲ್ಲ. ಆದರೆ ಈ ಒಂದು ಚಿನ್ನಯ್ಯನ ಚಿನ್ನಯ್ಯ ಮತ್ತೆ ಯಾರು ಒಂದು ಮಾಸ್ಕ್ ಮ್ಯಾನ್ ಅಂತಾರೆ, ಅವ್ರು ಹೇಳೋದಕ್ಕೂ ಇವಾಗ ಹೇಳೋದಕ್ಕೂ ಒಂದ್ ಸ್ವಲ್ಪ ಇನ್ಕನ್ಸಿಸ್ಟೆನ್ಸೀಸ್ ಎದ್ ಕಾಣ್ತವೆ. ಅಂದ್ರೆ ಒಂದ್ ಸ್ವಲ್ಪ ವ್ಯತ್ಯಾಸಗಳಿದೆ ಅಂತ ಹೇಳಿದ್ರೆ ಸುಳ್ಳಿಲ್ಲ. ಸೊ ನಮ್ಗೇನ್ ಕಾಣುತ್ತೆ ಅಂದ್ರೆ ಈ ವಿಚಾರಗಳಲ್ಲಿ, ಬಟ್ ಆದ್ರೂ ಕೂಡ ಅವ್ರಿಗೆ ಪಾಯಿಂಟ್ ಸಿಕ್ಸ್ ಮತ್ತೆ ಪಾಯಿಂಟ್ ಲೆವೆನ್ ಎ ನಲ್ಲಿ ಅಸ್ಥಿ ಪಂಜರ ಸಿಕ್ಕಿದೆ. ಸೊ ಇಲ್ಲಿ ಏನ್ ಹೇಳುತ್ತೆ ಅಂದ್ರೆ degrees of truth, degrees of exaggeration. ನಾನು ಎಷ್ಟು ಮಟ್ಟಿಗೆ ಒಂದು ಎಕ್ಸಾಜರೇಟ್ ಮಾಡಿರ್ಬೋದು ಅಥವಾ ಎಷ್ಟು ಮಟ್ಟಿಗೆ ಸತ್ಯ ಹೇಳ್ತಾ ಇರ್ಬೋದು ಅನ್ನೋದು ನಮಗೆ ಕಾಣ್ತಾ ಇದೆ. ಯಾಕಂದ್ರೆ ಇವಾಗ ಎರಡ್ ಸಾವಿರದಿಂದ ಎರಡ್ ಸಾವಿರದ ಹದಿನೈದವರೆಗೂ ಅನ್ಐಡೆಂಟಿಫೈಡ್ ಬಾಡೀಸ್ಗಳನ್ನ, ರೆಕಾರ್ಡ್ಸ್ಗಳನ್ನ ಅಳ್ಸಾಕಿದೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಂದ್ರೆ ಯಾಕೆ ಅದು? ಇವಾಗ ಗ್ರಾಮ ಪಂಚಾಯತ್ ಅವರು ಹೇಳ್ತಾರೆ, ನಮಗೂ ಕೂಡ ನಾವು ಎಷ್ಟೋ ಸರಿ ಅಲ್ಲಿ ಬಾಡೀಸ್ಗಳು ಹೂತಾಕಿದ್ವಿ, ಅಲ್ಲಿ ಖಂಡಿತ ಅಸ್ಥಿ ಪಂಜರ ಸಿಗ್ತವೆ, ನಮ್ಮ ಹತ್ರ ಡಾಕ್ಯುಮೆಂಟೇಶನ್ ಇದೆ ಅಂತ ಹೇಳ್ತಾರೆ. ಎಲ್ಲಿದೆ ಆ ಡಾಕ್ಯುಮೆಂಟೇಶನ್? ಸೊ ಆದ್ರೆ ಇವರು ಕೂಡ ಹೇಳ್ತಾರೆ ನೂರಾರು ದೇಹಗಳು, ಅದು ಎಷ್ಟೋ ಮಹಿಳೆಯರು ಮತ್ತೆ ಇದು, ಆದ್ರೆ ಅದು ಕೂಡ ನಮ್ಗೆ ಸಿಗ್ತಾ ಇಲ್ಲ. ಸೊ ಇಲ್ಲಿ ಕ್ಲಾರಿಟಿ ನಮಗೆ ಖಂಡಿತ ಬರ್ತಾ ಇಲ್ಲ. ಆದರೆ ಒಂದು ಮಟ್ಟಕ್ಕೆ ಸತ್ಯ ಏನೋ ಒಂದು ಇರ್ಬೋದು, ಆದರೆ ಸಂಪೂರ್ಣವಾಗಿ ಇವ್ರು ಹೇಳೋದಲ್ಲಿ ಸತ್ಯ ಇದೆ ಅಂತ ನಾವು ಹೇಳೋದು ಕಷ್ಟ ಆಗ್ತಾ ಇದೆ ಸದ್ಯಕ್ಕೆ. ಮತ್ತೆ ಇಲ್ಲಿ ಕೂಡ ಯಾರಾದ್ರೂ ಇಲ್ಲಿ ಹಿಂದೆ ನಿಂತ್ಕೊಂಡು ಇದನ್ನ ಕೋಚಿಂಗು ಅಥವಾ ಇವ್ರಿಗೆ ಒಂದು ಉದ್ದೇಶಪೂರ್ವಕವಾಗಿ ಈ ರೀತಿ ಮಿಸ್ಗೈಡ್ ಮಾಡಕ್ ಪ್ರೇರೇಪಿಸಿದರೆ ಅಂದ್ರೆ ಅದು ಬಹಳ ದೊಡ್ಡ ಮಟ್ಟದ ಸಮಸ್ಯೆ. ಯಾಕಂದ್ರೆ ನಾವು ಇಡೀ ಸರ್ಕಾರದ ಮಿಷಿನರಿ ಎಸ್ ಐ ಟಿ ಅನ್ನೋದು ಇಡೀ ಎಸ್ ಐ ಟಿನ ಬಳಸಿ ಅದು ಒಂದು ಸತ್ಯದ ಮೇಲೆ ಬಳಸಿದ್ರೆ ಅಥವಾ ಆ ಹೇಳ್ತಿರೋ ವ್ಯಕ್ತಿ ಸತ್ಯದ ಮೇಲೆ ಬಳಸಿದ್ರೆ ಅದು ಅರ್ಥ ಆಗುತ್ತೆ. ಬಟ್ ಎಲ್ಲೋ ಒಂದು ಉದ್ದೇಶಪೂರ್ವಕವಾಗಿ ಸುಳ್ಳಿಂದ ಆಗಿದೆ ಅಂದ್ರೆ ಇದ್ರ ಮೇಲೆ ಖಂಡಿತ ಅದ್ರ ಮೇಲೆ ಕ್ರಮ ತಗೋಬೇಕು. ಅದು ನಾವು ಎಸ್ ಐ ಟಿ ತನಿಖೆ ಅದು ಕೊನೆವರೆಗೂ ಆಗ್ಬೇಕು. ಇದು ಯಾವ ಒಂದು ಧರ್ಮದ ಅಪಪ್ರಚಾರ ಮಾಡೋ ಪ್ರಶ್ನೆನೇ ಬರಲ್ಲ ಇಲ್ಲಿ. ಯಾಕಂದ್ರೆ ಆ ಭಾಗ ಅಲ್ಲಿ ಒಂದು ಧರ್ಮಸ್ಥಳ ಇರ್ಬೋದು, ಆ ಒಂದು ಊರಿನಲ್ಲಿ ಅದು ಒಂದು ಹಿಂದೂ ಧರ್ಮದ ಶ್ರೇಷ್ಠ ಸ್ಥಳ ಆಗಿರ್ಬೋದು, ಜೈನ ಧರ್ಮದ ಶ್ರೇಷ್ಠ ಸ್ಥಳ. ಮತ್ತೆ ಸಾವಿರದ ಒಂಬೈನೂರ ಎಪ್ಪತ್ತಿನ ಕರ್ನಾಟಕದ ಡಾಕ್ಯುಮೆಂಟ್ಸ್ ಪ್ರಕಾರ, ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರೋ ಡಾಕ್ಯುಮೆಂಟ್ಸ್ ಪ್ರಕಾರ ಅದು ಬೌದ್ಧ ಧರ್ಮದ ಕೂಡ ಬಹಳ ಶ್ರೇಷ್ಠವಾದ ಸ್ಥಳ. ಸೊ ಆ ನಿಟ್ಟಿನಲ್ಲಿ ಬಹಳ ಒಂದು ಧಾರ್ಮಿಕ ಸಂಯೋಜನೆ ಇರೋ ಭಾಗ. ಬಟ್ ಆ ಸಂಯೋಜನೆ ಇರೋ ಭಾಗ ಅಂದಿದ ತಕ್ಷಣ ಏನು ಆ ಸುತ್ತಮುತ್ತದಲ್ಲಿ ಏನು ಆಗಿಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಾವೆಲ್ಲ ಹೇಳಿದೀನಿ, ಪ ಪದ್ಮಲತಾ ಆಗಿರ್ಬೋದು, ವೇದವಲ್ಲಿ ಆಗಿರ್ಬೋದು, ಆನೆ ಮಾವುತ ವಿಚಾರ ಆಗಿರ್ಬೋದು, ಮತ್ತೆ ಸೌಜನ್ಯ. ಸೊ ಈ ವಿಚಾರದಲ್ಲಿ ಎಷ್ಟೋ ಒಂದು ಅಸಹಜ ಸಾವುಗಳ ವಿಚಾರ ಇನ್ನೂ ನಮಗೆ ಸತ್ಯ ಗೊತ್ತಾಗಿಲ್ಲ. ಸೊ ನಾನು ಸಂಪೂರ್ಣವಾಗಿ ಅವ್ರು ಹೇಳ್ತಿರೋ ಸತ್ಯ ಅಂತನೂ ಹೇಳಲ್ಲ, ಸಂಪೂರ್ಣವಾಗಿ ಮಾಸ್ಕ್ ಮ್ಯಾನ್ ಹೇಳಿರೋದು ಸುಳ್ಳು ಅಂತನೂ ಹೇಳಲ್ಲ. Degrees of truth and degrees of fiction ಇರ್ಬೋದು ಅಂತ ನನಗೆ ಕಾಣಿಸ್ತಾ ಇದೆ.
ಓಕೆ, ಇನ್ನು ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮನೆಗೆ ಸರ್ಚ್ ವಾರೆಂಟ್ ನೊಂದಿಗೆ ಹೋಗಿರುವಂತದ್ದು, ಮೊಬೈಲ್ ಕೂಡ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಿದೆ. ಅಂದ್ರೆ ಎಲ್ಲಿ ಇವರು ಅಂದ್ರೆ ಮಾಸ್ಕ್ ಮ್ಯಾನ್ ಅಂದ್ರೆ ಚಿನ್ನಯ್ಯವನ ಹಿಂದೆ ಒಂದು ದೊಡ್ಡ ಗ್ಯಾಂಗ್ ಇದೆ ಅಂತೆಲ್ಲ ಹೇಳ್ತಿರುವಂತದ್ದು, ಇವತ್ತು ಮೊಬೈಲ್ ಸಿಕ್ಕಿರುವಂತದ್ದು ಇಲ್ಲ ಒಂದ್ ಕಡೆ ಲಿಂಕ್ ಆಗ್ತಿದ್ಯಾ ಹೇಗೆ?
ತಿಮರೋಡಿ ಅವ್ರನ್ನ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಕ್ಕೆ ಇಡೀ ಪೊಲೀಸ್ ವ್ಯವಸ್ಥೆನ ದುರುಪಯೋಗ ಮಾಡಿ ಅವ್ರನ್ನ ಜೈಲಿಗೆ ಹಾಕಿದಾಗ ನಾನು ಕೂಡ ಅದನ್ನ ಪ್ರಶ್ನೆ ಮಾಡಿದೆ. ಪೊಲೀಸ್ ವ್ಯವಸ್ಥೆನ ಜವಾಬ್ದಾರಿಯಿಂದ ಬಳಸ್ಬೇಕು ಆಡಳಿತ ಶಕ್ತಿಗಳು. ಯಾರಾದ್ರೂ ಒಂದು ಆಳುವ ವರ್ಗದವ್ರನ್ನ ಪ್ರಶ್ನೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ಜೈಲ್ಗೆ ಹಾಕ್ಬೇಕು ಅನ್ನೋದೇನಿಲ್ವಲ್ಲ, ಅದು ಒಂದು ರೀತಿ ಅವರ ಒಂದು ಧ್ವನಿನ ಕುಗ್ಸೋಕ್ಕೆ ಪ್ರಯತ್ನ ಇರ್ಬೋದು ಅಂತ ನಾನು ಕೂಡ ಅದನ್ನ ಪ್ರಶ್ನೆ ಮಾಡಿದೆ. ಬಟ್ ಈ ರೀತಿನಲ್ಲಿ ಅವರ ಮಾಸ್ಕ್ ಮ್ಯಾನ್ ಹತ್ರ ಇರೋ ಫೋನೇ ಇವ್ರ ಹತ್ರ ಇದೆ ಅಂತ ಎಲ್ಲಾರು ಬಂದ್ರೆ, ಅಥವಾ ಎಲ್ಲಾದ್ರೂ ಇವರು ಒಂದ್ ರೀತಿ ಅದಕ್ಕೆ ಆ ಅವರ ಅವರ ಒಂದು ಇನ್ಕನ್ಸಿಸ್ಟೆನ್ಸೀಸ್ಗಳಿಗೆ ಒಂದು ಕಾರಣ ಆದರೆ ಅದು ಬಹಳ ಗಂಭೀರವಾದ ಆರೋಪ. ಅದಕ್ಕೆ ನಮ್ಗೆ ಇದು ಏನು ಉದ್ದೇಶ ಅವ್ರದ್ದು, ಮತ್ತೆ ಇದು ಇದು ನಿಜವಾಗ್ಲೂ ಗೊತ್ತಿದ್ದು ಗೊತ್ತಿದ್ದು ಸುಳ್ಳು ಹೇಳ್ತಾ ಇದ್ದಾರಾ, ಅಥವಾ ಫ್ಯಾಬ್ರಿಕೇಟ್ ಮಾಡ್ತಾ ಇದ್ದಾರಾ, ಅಥವಾ ಎಕ್ಸಾಜರೇಟ್ ಮಾಡ್ತಾ ಇದ್ದಾರಾ, ಅಥವಾ ಸತ್ಯನ ಎಲ್ಲೋ ಒಂದ್ ಕಡೆ ತಿರ್ಚ್ತಾ ಇದ್ದಾರಾ, ಅಥವಾ ಏನು ನಡೀತಾ ಇದೆ ಅನ್ನೋದು ನಮಗೆ ಬಹಳ ಒಂದು ದೊಡ್ಡ ಪ್ರಶ್ನೆ ಆಗ್ತವೆ. ಸೊ ಇಲ್ಲಿ ನಮಗೆ ಎಸ್ ಐ ಟಿ ಅದರ ತನಿಖೆ ಮುಂದುವರ್ಸ್ಲಿ, ಎಸ್ ಐ ಟಿ ಅದನ್ನ ಖಂಡಿತ ಅದು ಕೊನೆವರೆಗೂ ನಮ್ಗೆ ಏನ್ ಒಂದು ಆ ಸಂಪೂರ್ಣವಾದ ಸತ್ಯ ಬರೋವರೆಗೂ ಮುಂದುವರ್ಸ್ಲಿ. But at the same time S I government ಮೆಷಿನರಿನ ಒಂದು ಸ್ವಾರ್ಥಕ್ಕೋಸ್ಕರ ಅಥವಾ ಯಾವುದೋ ಒಂದು ತಪ್ಪು ಉದ್ದೇಶಕ್ಕೆ ಬಳಸೋದು ಅದು ನನಗೆ ಯಾವತ್ತೂ ಸರಿ ಕಾಣಿಸಲ್ಲ. ಅದ್ರ ಮೇಲೆ ಕ್ರಮ ತಗೋಬೇಕು ಅಂತ ನಾನು ಕೂಡ ನಂಬಿರೋನು.
ಓಕೆ, ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಭಾವಿ ಸ್ವಾಮೀಜಿಗಳು ಕೂಡ ಇದರಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿಗಳು, ಊಹಾಪೋಹಗಳು ಹರಿದಾಡ್ತಾ ಇದೆ. ನಿಜವಾಗಿ ಏನಾದ್ರೂ ಈ ಇಂತಹ ಪ್ರಕರಣಗಳಲ್ಲಿ ಇದ್ದಿದ್ದಾದ್ರೆ ಯಾವ ರೀತಿಯಾಗಿ ನೀವು ಅದನ್ನ ಖಂಡಿಸ್ತೀರಾ ಅಂತ?
ಇಲ್ಲ, ಸ್ವಾಮೀಜಿಗಳು ಇದಾರೆ ಅಂದ್ರೆ ಯಾವ ಮಟ್ಟಕ್ಕೆ ಇದಾರೆ, ಏನಿದಾರೆ ಅಂತ ಪ್ರಶ್ನೆಗಳು ಬರುತ್ತೆ. ಇವಾಗ ಜನ ಎಲ್ಲಾರು ಬೇರೆ ಬೇರೆ ಹತ್ರ ಮಾತಾಡಿರ್ಬೋದು, ಬೇರೆ ಬೇರೆ ಹತ್ರ ಒಂದು ಸಲಹೆ ಪಡೆದಿರ್ಬೋದು, ಅದು ಒಂದು ಬೇರೆ. ಬಟ್ ಏನಾದ್ರೂ ಒಂದು ಅವ್ರು ಏನ್ ಹೇಳಿದ್ದಾರೆ, ಯಾವ ರೀತಿ ಇನ್ವಾಲ್ವ್ಮೆಂಟ್ ಇದೆ, ಇದೆಲ್ಲ ಪ್ರಶ್ನೆಗಳು ಬರುತ್ತೆ. ಸೊ ನಮ್ಗೆ ಅದೆಲ್ಲ ಹೊರಗ್ ಬರ್ಲಿ, ಅದೆಲ್ಲ ಹೊರಗ್ ಬಂದ್ರೆ ಅದೆಲ್ಲ ಸತ್ಯ ಸತ್ಯತೆಗಳು ಹೊರಗ್ ಬರ್ಲಿ. ಆ ಇನ್ವೆಸ್ಟ್ ತನಿಖೆ ಒಂಥರ ಒಳ್ಳೇದ್ ನಡೀತಾ ಇದೆ, ನಮ್ಗೆ ಎಸ್ ಐ ಟಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಮೊಹಂತಿ ಅವ್ರ ಮೇಲೆ ನಂಬಿಕೆ ಇದೆ. ಆದ್ರೆ ಇಷ್ಟು ವರ್ಷ ಯಾವತ್ತೂ ಕೂಡ ಪೊಲೀಸ್ ವ್ಯವಸ್ಥೆ ನಮ್ಮದೇ ಇರೋ ಧರ್ಮಸ್ಥಳ ಭಾಗದಲ್ಲಿ ಇವತ್ತಿನ ದಿನ dharmasthala ಎಸ್ ಐ ಟಿ ವಿಚಾರದಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಜನರಿಗೂ ಕೂಡ ಒಂದು ಭರವಸೆ ಬರ್ತಾ ಇದೆ. ಅದು ಒಳ್ಳೆ ಬೆಳವಣಿಗೆ. ಕೊನೆವರೆಗೂ ಅವ್ರು ಆಗೋದಾಗ್ಲಿ, ಯಾರ್ಯಾರು ಏನೇನ್ ಎಂತೆಂತ ಇನ್ವಾಲ್ವ್ಮೆಂಟ್ ಇದೆ ಅಂತ ನಮಗೆ ಗೊತ್ತಾಗಬೇಕು. ಮತ್ತೆ ಮಾಸ್ಟ್ ಮಾನ್ದು ಕೂಡ ನಾವು ಇವತ್ತಿನ ದಿನ ಅವ್ರು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಮ್ಗೆ ನಾನು ಹೇಳಿದ್ದೀನಿ ಪಾಯಿಂಟ್ ಸಿಕ್ಸ್ ಪಾಯಿಂಟ್ ಲೆವೆನ್ ಏನಲ್ಲಿ ಸಿಕ್ಕಿದೆ. ಮತ್ತೆ ಅವರು ಕೂಡ ಒಂದು ಆ, ಆ ಎಷ್ಟೋ ವಿಚಾರಗಳಲ್ಲಿ ಅವು ಅವರಲ್ಲಿ ಒಂದು ಕೆಲವು ವಿಚಾರಗಳಲ್ಲಿ ಕೂಡ ಏನೋ ಒಂದು ಇರ್ಬೋದು. ಯಾಕಂದ್ರೆ ನಾವು ಇವತ್ತಿನ ದಿನ ಎಲ್ಲಾದ್ರೂ ನನಗೆ ಅಗದ್ರೆ ಸಾವಿರ ಕಡೆ ಅಗದ್ರು ನಮ್ಗೇನು ಸಿಗಲ್ಲ. ಇವರು ಖಂಡಿತ ಆ ಕಡೆ ಅಸ್ಥಿ ಪಂಜರ ಬುರುಡೆನೂ ಸಿಕ್ಕಿದೆ. ಬಟ್ ಪ್ರಶ್ನೆ ಬರುತ್ತೆ, ಆ ಇನ್ನೊಂದು ಬುರುಡೆ ಅವರು ಫಸ್ಟ್ ತಗೊಂಡಾಗ ಅದು ಒಂದು ನಕಲಿ ಬುರುಡೆ ಅಥವಾ ಅದು ಒಂದು ನಿಜವಾಗ್ಲೂ ಅದು ಹೂತ್ ಇಲ್ದೇ ಇರೋದು ಅಂತ ಏನಾದ್ರೂ ಬಂದ್ರೆ ಅದು ಒಂದು ಖಂಡಿತ ಅದು ಸರಿ ಕಾಣಲ್ಲ. ಯಾಕಂದ್ರೆ ನೀವು ತೋರ್ಸಿರೋದೇ ಅದು ಹೂತ್ಕೊಂಡು ಅದನ್ನ ಅದು ಹೂತಿದ ಮಣ್ಣಿಂದ ತೆಗ್ದಿರೋದು ಅಂತ ತೋರ್ಸ್ಬಿಟ್ಟು ಆಮೇಲೆ ಅದು ಎಲ್ಲೋ ಒಂದ್ ಕಡೆ ಬೇರೆ ಕಡೆಯಿಂದ ತಗೊಂಡಿರೋದು ಅಂದ್ರೆ ಈ ತರ ಸುಳ್ಳುಗಳು ಬಂದ್ರೆ ಅದು ನಿಜವಾಗ್ಲೂ ಯಾವುದೇ ನಿಜವಾದ ನ್ಯಾಯಕ್ಕೆ ತಪ್ಪಿಸೋದೇ ಈ ತರ ಬೇರೆ ಬೇರೆ ತರ ಸುಳ್ಳುಗಳು.
ಮಣ್ಣೊಳಗಡೆ
ಸೊ ಈ ತರ ಸುಳ್ಳುಗಳು ಏನಿದೆ ಅನ್ನೋದು ಗೊತ್ತಾಗಬೇಕು, ಸತ್ಯ ಎಷ್ಟು ಮಟ್ಟಿಗಿದೆ ಅಂತ ಗೊತ್ತಾಗಬೇಕು ಅಂತ ನಮ್ಮ ಭಾವನೆ ಇದೆ.
ಇನ್ನ ಯೂಟ್ಯೂಬರ್ ಸಮೀರ್ ಎಂ ಡಿಗೂ ಕೂಡ ಈಗ ನೋಟಿಸ್ ಕೊಟ್ಟಿರುವಂತದ್ದು. ಅಂದ್ರೆ ಆ ಸಮೀರ್ ಎಂ ಡಿಗೂ ಕೂಡ ಅಂದ್ರೆ ವಿದೇಶದಿಂದ ಹಣ ಬರ್ತಾ ಇದೆ, ಸಂದೇಹ ಆಗ್ತಿದೆ ಅನ್ನುವಂತಹ ಒಂದಷ್ಟು ವಿಚಾರಗಳು ಹರಿದಾಡ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು? ಯಾಕಂತ ಹೇಳಿದ್ರೆ ಧರ್ಮಸ್ಥಳದ ವಿಚಾರ, ಅದ್ರಲ್ಲೂ ಸೌಜನ್ಯ ಕೇಸ್ನ ವಿಚಾರ ಒಂದಷ್ಟು ವಿಡಿಯೋ ವೈರಲ್ ಆಗಿತ್ತು, ಎ ವಿಡಿಯೋ. ಈಗ ಸದ್ಯ ಎಸ್ ಐ ಟಿ ತನಿಖೆ ಆಗ್ತಿರುವಂತದ್ದು.
ನಾನು ಕೂಡ ಎ ಐ ವಿಡಿಯೋ ಫಸ್ಟ್ ಒಂದು ನೋಡಿದೆ ಸಮೀರದು. ಅದು ಕೂಡ ಎಷ್ಟು ಫಸ್ಟ್ ವಿಡಿಯೋ ಅದು ಬಹಳ ವೈರಲ್ ಆಗಿತ್ತು. ಎಲ್ಲ ಮಾಹಿತಿ ಅದ್ರಲ್ಲಿ ಪಡೆದಿರೋದು, ಪೊಲೀಸ್ ಅದನ್ನ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಸಮೀರ್ ಅದಕ್ಕೆ ಗಟ್ಟಿಯಾಗಿ ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ. ಬಟ್ ನನಗೂ ಕೂಡ ಅದು ಮಾಹಿತಿ ನೋಡಿದಾಗ ಅದು ಎಷ್ಟೋ ಒಂದು ಜನರಲ್ಲಿ ಎಲ್ಲಿ ಸಿಗತ್ತೆ ಮಾಹಿತಿ, ಮೀಡಿಯಾ ಸೋರ್ಸಸ್ಗಳಿಂದ, ನ್ಯೂಸ್ ಸೋರ್ಸಸ್ಗಳಿಂದ ಅಕ್ರೆಡಿಟೆಡ್ ಮಾಹಿತಿ ಅಂತ ನನಗೆ ಅನ್ಸ್ದಂಗೆ ಇತ್ತು. ಅಲ್ಲೇನು ಫ್ಯಾಬ್ರಿಕೇಟೆಡ್ ಇಲ್ಲ ಅಂತ ನಾನು ಫಸ್ಟ್ ವಿಡಿಯೋನಲ್ಲಂತೂ ನಿಜ. ಹೋಗ್ತಾ ಹೋಗ್ತಾ ಏನಾಗಿದೆ ಅದು ತನಿಖೆ ಆಗ್ಲಿ, ಮತ್ತೆ ಅದು ಕೂಡ. ಬಟ್ ನಮಗೆ ಆ ಒಂದು ಮೀಡಿಯಾ ವಿಚಾರದಲ್ಲಿ ನಾನು ಕೂಡ ಆರ್ಟಿಕಲ್ ನೈನ್ಟೀನ್ ಎತ್ ಹಿಡಿಯೋನಾಗಿರೋನಾಗಿ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪ್ರತಿಭಟನೆ ಸ್ವಾತಂತ್ರ್ಯ, ಮಾಧ್ಯಮದ ಸ್ವಾತಂತ್ರ್ಯ, ನನಗೆ ಸಮೀರನ್ನ ಪ್ರಶ್ನೆ ಮಾಡೋದನ್ನ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಸಮೀರನ್ನ ಉದ್ದೇಶಪೂರ್ವಕವಾಗಿ ಜೈಲ್ಗೆ ಆಗ್ಬೇಕು ಅಂತ ಒಂದು ಪ್ರಯತ್ನ ಇತ್ತಲ್ಲ, ಅದು ಎಷ್ಟು ಮಟ್ಟಿಗೆ ನಮ್ಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮಾಧ್ಯಮದ ಸ್ವಾತಂತ್ರ್ಯ ಎತ್ತಿ ಹಿಡಿತಾ ಇದೆ ಅಂತ ಪ್ರಶ್ನೆ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ಇದು ಕೂಡ ನಮಗೆ ಆ ಪ್ರಶ್ನೆಗಳು ಬಂದೇ ಬರ್ತವೆ. ಬಟ್ ಆ ನಿಟ್ಟಿನಲ್ಲಿ ಆ ಏನಿದೆಯೋ ಸಿ ಸ ಇಂಟರ್ನ್ಯಾಷನಲ್ ಇಂದ ಏನಾದ್ರು ಫಂಡಿಂಗ್ ಬರ್ತಾ ಇದೆ ಅಂದ್ರೆ ಅದು ಕೂಡ ಅದು ಚರ್ಚೆ ಆಗಲಿ, ಅದು ಕೂಡ ಎಷ್ಟೋ ಒಂದು ಪರ್ಮಿಷನ್ ತಗೊಂಡು ಅದು ಕೂಡ ಮಾಡ್ಕೋಬಹುದು. ಅದು ಕೂಡ ಏನ್ ಬೇರೆ ಬೇರೆದೆಲ್ಲ ಪರ್ಮಿಷನ್ಗಳಿರುತ್ತೆ, ಇದೆಲ್ಲ ನಾವು ನೋಡ್ಕೋಬೇಕು. ಬಟ್ ನಮಗೆ ಆ ನಿಜವಾಗ್ಲೂ ಇದು ಉದ್ದೇಶಪೂರ್ವಕವಾಗಿ ಸಮೀರಿನ ಜನ್ಮ ಆಧಾರಿತವಾದ ಒಂದು ಧರ್ಮಕ್ಕೆ ಸೀಮಿತ ಮಾಡಬಾರ್ದು. ಇದು ಇದು ಏನಾದ್ರೂ ತಪ್ಪಾಗಿದೆ, ಯಾವುದೇ ಮನುಷ್ಯ ಅದು ತಪ್ಪಾಗಲಿ, ತಪ್ಪು ಅದಕ್ಕೆ ತಕ್ಕ ಶಿಕ್ಷೆ ಆಗ್ಬೇಕು, ಅದಕ್ಕೆ ತಕ್ಕ ಒಂದು ರೀತಿ ತನಿಖೆ ಆಗ್ಬೇಕು. ಬಟ್ ಸಮೀರು ಒಂದು ಬಹುಸಂಖ್ಯಾತರ ಧರ್ಮ ಅಲ್ಲದೆ ಬೇರೆ ಧರ್ಮದವನಾಗಿರೋದ್ರಿಂದ ಆ ರೀತಿ ಟಾರ್ಗೆಟ್ ಆಗಿದ್ರೆ ಅದು ಅಂತೂ ಖಂಡಿತ ನಾವು ಖಂಡಿಸ್ತೀವಿ.
ಓಕೆ, ಅಂದ್ರೆ ಮುಸ್ಲಿಂ ಧರ್ಮದಲ್ಲೂ ಕೂಡ ಒಂದಷ್ಟು ಅತ್ಯಾಚಾರಗಳು, ಅನಾಚಾರಗಳಾಗಿತ್ತು. ಯಾಕೆ ಸಮೀರ್ ಎಂ ಡಿ ಅದನ್ನ ಎತ್ತಿ ಹಿಡಿಲಿಲ್ಲ? ಆ ಧರ್ಮಸ್ಥಳವನ್ನೇ ಅಥವಾ ಹಿಂದೂ ಧರ್ಮವನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅನ್ನುವಂಥದ್ದು ಬಿಜೆಪಿ ಅವರ ಒತ್ತಾಯ ಮತ್ತೆ ಆಕ್ರೋಶ.
ಸಮೀರು ಬೇರೆ ಬೇರೆ ವಿಡಿಯೋಸ್ ಮಾಡಿದಾರಂತ ನಾನು ಕೇಳ್ಪಟ್ಟಿದ್ದೀನಿ. ಈ ಬೇರೆ ಬೇರೆ ವಿಡಿಯೋಗಳಲ್ಲೂ ಕೂಡ ಕೆಲವು ವಿಚಾರಗಳಲ್ಲಿ ಆ ಬಹುಶಃ ಅವ್ರು ಅವ್ರ ವಿಡಿಯೋಸ್ಗಳೇ ಚೆಕ್ ಮಾಡ್ಬೇಕು, ಎಲ್ಲ ನೋಡಿಲ್ಲ. ಬಟ್ ವಫ್ ತಿದ್ದುಪಡಿಗಳಿಗೆ ಅದು ಕೂಡ ಒಂದು ಸಹಮತ ಇದ್ದರೂ ಇರ್ಬೋದು ಅಂತ ಮಾಡಿರಬಹುದು, ನನಗೆ ಗೊತ್ತಿಲ್ಲ. ಮತ್ತೆ ಬೇರೆ ಬೇರೆ ಒಂದು ವಿಡಿಯೋಗಳಲ್ಲೂ ಕೂಡ ಆ ಮುಸ್ಲಿಂ ಧರ್ಮಕ್ಕೆ ಸಂಬಂಧಪಟ್ಟಕ್ಕೆ ಯಾವ್ದು ನ್ಯಾಯ ಇದೆ ಅನ್ನೋದನ್ನ ಅವರು ವಿಡಿಯೋ ಮಾಡಿದ್ದಾರೆ ಅಂತ ನನಗೆ ಯಾರೋ ಒಬ್ರು ಹೇಳಿದ್ರು, ಅದನ್ನ ಚೆಕ್ ಮಾಡಿ. ಬಟ್ ಇದು ಯಾಕಂದ್ರೆ ಸಮೀರ್ ಒಂದು ವಿಡಿಯೋ ಮಾಡ್ಬಿಟ್ಟು ಒಂದೇ ಇಶ್ಯೂ ಇಟ್ಕೊಂಡು ಒಂದೇ ಯೂಟ್ಯೂಬ್ ಇಟ್ಕೊಂಡು ಮಾಡ್ತಿರೋದಲ್ಲ, ಅವ್ರು ಎಷ್ಟೋ ವರ್ಷಗಳಿಂದ ಬೇರೆ ಬೇರೆ ವಿಡಿಯೋಸ್ ಮಾಡ್ತಾ ಬಂದಿದ್ದಾರೆ, ಬೇರೆ ಬೇರೆ ಇಶ್ಯೂಸ್ ಅಡ್ರೆಸ್ ಮಾಡಿದ್ದಾರೆ ಆ ಅಂತ ಕೇಳಿದೀನಿ. ಯಾರೋ ಒಬ್ರು ನನ್ಗೆ ಹೇಳಿದ್ರು, ಎಷ್ಟೋ ನಂದು ವಿಚಾರನೂ ಮುಂಚೆ ಸ್ವಲ್ಪ ವಿರೋಧ ಮಾಡಿದ್ರು. ಪ್ರಜಾಪ್ರಭುತ್ವ ವಿರೋಧ ಮಾಡಕ್ ಖಂಡಿತ ಸ್ವತಂತ್ರ ಇದೆ, ನಿಮ್ಮ ನಮ್ಮ ವಿಚಾರನೂ ಒಪ್ಪಬೇಕು ಅಂತ ಏನಿಲ್ಲ, ನಿಮ್ಮ ಏನು ಅಭಿವ್ಯಕ್ತಿ ಸ್ವತಂತ್ರ ಇದೆ ಅದನ್ನ ನೀವು ವ್ಯಕ್ತಪಡಿಸಿ. ಬಟ್ ಅದು ಒಂದು ರೀತಿ ಆ ಒಂದೇ ಇಶ್ಯೂ ಅಲ್ಲದೆ ಎಲ್ಲ ಇಶ್ಯೂಗಳಲ್ಲೂ ನ್ಯಾಯ ಹುಡ್ಕಕ್ ಹೋಗಿ ಅದು ಯಾವುದೇ ಆ ಒಂದು ಸಿದ್ಧಾಂತಕ್ಕೆ ಸಂಬಂಧಪಟ್ಟ ಧರ್ಮಕ್ಕೆ ಸಂಬಂಧಪಟ್ಟಂಗೆ ನಾವು ಈ ನಾವು ಒಂದು ನಿಷ್ಪಕ್ಷಪಾತವಾಗಿ ಸತ್ಯ ಮತ್ತೆ ನ್ಯಾಯದ ಪರವಾಗಿ ನಿಂತ್ಕೊಳ್ಳೋದೇ ನಮ್ಮ ಮುಖ್ಯ ಉದ್ದೇಶ.
ಓಕೆ, ಇನ್ನ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮತ್ತೆ ಅಪಪ್ರಚಾರವನ್ನ ಖಂಡಿಸಿ ಮತ್ತೆ ಬಿಜೆಪಿ ಸೆಪ್ಟೆಂಬರ್ ಒಂದರಂದು ಧರ್ಮಸ್ಥಳ ಯಾತ್ರೆಯನ್ನ ಹಮ್ಮಿಕೊಂಡಿರುವಂತದ್ದು, ನಿಮ್ಮ ಅಭಿಪ್ರಾಯ ಏನು?
ಪ್ರತಿಭಟನೆ ಮಾಡಕ್ ಪ್ರತಿಯೊಬ್ಬರಿಗೂ ಸ್ವತಂತ್ರ ಇದೆ. ಆರ್ಟಿಕಲ್ ನೈನ್ಟಿ ಆರ್ಟಿಕಲ್ ನೈನ್ಟೀನ್ ನಾನು ಅವಲೇ ಹೇಳಿದ್ದೀನಿ, ರೈಟ್ ಟು ಪ್ರೊಟೆಸ್ಟ್. ಪ್ರೊಟೆಸ್ಟ್ ಮಾಡ್ಲಿ, ಇವಾಗ ದೊಡ್ಡ ಪ್ರಮಾಣದ ಪ್ರೊಟೆಸ್ಟ್ ನಡೀತಾ ಇದೆ. ಅದು ಅಹಿಂಸಾವಾದದ ಒಂದು ಕಾನೂನು ಅಡಿಯಲ್ಲಿ ಯಾವ ಒಂದು ದ್ವೇಷ ಭಾಷಣ ಇಲ್ಲದೆ, ಯಾವ ಒಂದು ನಿಂದನಾತ್ಮಕ ಮಾತಿಲ್ಲದೆ, ಯಾವುದೋ ಒಂದು ಹಿಂಸೆ ಪ್ರಚೋದನೆ ಇಲ್ಲದೆ, ಯಾವುದೇ ಒಂದು ಹಿಂಸೆ ಪ್ರಯತ್ನಗಳಿಲ್ಲದೆ ಆ ರೀತಿ ಪ್ರತಿಭಟನೆ ಮಾಡಲಿ. ಬಟ್ ಎಲ್ಲಾ ಪ್ರತಿಭಟನೆಗಳಲ್ಲೂ ಅಷ್ಟೇ ಆದ ಒಂದು ಬೇಡಿಕೆಯಲ್ಲಿ ಸತ್ಯ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಎಲ್ಲ ಪ್ರತಿಭಟನೆಗಳಲ್ಲೂ ಅಷ್ಟೇ ಆದ ತೂಕದ ನ್ಯಾಯಕ್ಕೋಸ್ಕರ ನಿಂತಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಸೊ ಇವರೆಲ್ಲ ಒಂದ್ ರೀತಿ ಅವರ ಮೂಗ್ ನೇರಕ್ಕೋಸ್ಕರ ನಿಂತಿರ್ಬೋದು, ನಿಂತ್ಕೊಳ್ಳೋಕ್ಕೂ ಹಕ್ಕಿದೆ. ನಾವೆಲ್ಲ ನ್ಯಾಯ ಸತ್ಯ ಏನು ಒಂದ್ ರೀತಿ ಅನೇಕ ಒಂದು ಅಸಹಜ ಸಾವುಗಳಾಗಿದೆ, ಅದು ತಕ್ಕಂತೆ ನಮ್ಗೆ ಸತ್ಯ ಗೊತ್ತಾಗಬೇಕು. ನಾವು ಯಾವ ಧರ್ಮದ ವಿರುದ್ಧ ಅಲ್ಲ, ಯಾವ ಧರ್ಮದ ಪರ ಅಲ್ಲ, ನಮಗೆ ಸತ್ಯದ ಪರ ಅಂತ ನಾವು ನಿಂತಿದೀವಿ. ಬಟ್ ಅವರು ಕೂಡ ಪ್ರತಿಭಟನೆ ಮಾಡಕ್ ಸ್ವಾತಂತ್ರ್ಯ ಇದೆ, ಮಾಡ್ಲಿ ಅವರು.
ಓಕೆ, ಇನ್ನ ನಾಡ ಹಬ್ಬ ದಸರಾ ವಿಚಾರಕ್ಕೆ ಬಂದ್ರೆ ಬಾನು ಮುಷ್ತಾಕ್ ಅವರ ಆಯ್ಕೆಗೆ ಬಿಜೆಪಿ ಕೂಡ ವಿರೋಧವನ್ನು ವ್ಯಕ್ತಪಡಿಸಿತು. ಏನ್ ಹೇಳ್ತೀರಾ ನೀವು ಈ ಸಂದರ್ಭದಲ್ಲಿ?
ಇಲ್ಲ, ಇದು ನಮಗೆ ದುಃಖ ಆಗತ್ತೆ. ಯಾಕಂದ್ರೆ ನಮ್ಗೆ ದಸರಾ ಅಂದ್ರೆ ಅದು ಒಂದು ನಾಡ ಹಬ್ಬ. ನಾಡ ಹಬ್ಬ ಅಂದ್ರೆ ಒಂದು ಭೌಗೋಳಿಕವಾದ ನಮ್ಮ ಕರ್ನಾಟಕ, ನಮ್ಮ ಮೈಸೂರು ಪ್ರಾಂತ್ಯ ಎಲ್ಲರಿಗೂ ಸೇರಿರೋ ಒಂದು ಹಬ್ಬ. ಇದು ಒಂದು ಯಾವ ಒಂದು ಧರ್ಮಕ್ಕೆ ಸೇರಿದ್ದು ಅಂತ ಹೇಳಕ್ ಆಗಲ್ಲ. ಯಾಕಂದ್ರೆ ನಮ್ಗೆ ಇವತ್ತಿನ ದಿನ ಒಂದು ಧರ್ಮಕ್ಕೆ ಸೇರಿದ್ದೆ ಅಂದ್ರೆ ಸರ್ಕಾರ ಫಂಡಿಂಗ್ ಮಾಡಕ್ ಎಷ್ಟು ಮಟ್ಟಿಗೆ ಸಾಧ್ಯ ಅಥವಾ ಅದ್ ಮಾಡ್ಬೋದು ಒಂದು ಧರ್ಮ ನಿರಪೇಕ್ಷತೆಯ ಸಮಾಜದಲ್ಲಿ ಅಂತಾನೂ ಪ್ರಶ್ನೆ ಬರುತ್ತೆ. ಯಾಕಂದ್ರೆ ಇವಾಗ ನಾವು ಅವತ್ತೇ ಇವಾಗ ನೋಡಿದ್ರೆ ಅಫ್ಕೋರ್ಸ್ ಹಿಂದೂ ಧರ್ಮದ ಒಂದು ವಿಶೇಷವಾದ ವಿಚಾರಗಳು ಇದೆ. ಮತ್ತೆ ನಮಗೆ ರಾಮಾಯಣಗಳು, ಅದು ದಸರಾದ ವಿಚಾರ ಬಂದಾಗ ರಾಮ ರಾವಣನ್ ಸೋಲ್ಸ್ತಾರೆ ಅನ್ನೋದಾಗ ರಾಮಾಯಣಗಳು ಕೂಡ ಬೌದ್ಧ ಧರ್ಮ, ಜೈನ ಧರ್ಮ ನಂತರ ಬಂದು ಅದು ಒಂದು ಉಪಕಾಂಡದ ಒಂದು ಮಹಾಕಾವ್ಯಗಳು. ಸೊ ಎಲ್ಲರಿಗೂ ಸೇರಿರೋದು. ಮತ್ತೆ ಚಾಮುಂಡೇಶ್ವರಿನೂ ಕೂಡ ಅದು ಹಿಂದೂ ಧರ್ಮದಲ್ಲೂ ಅದು ಗೌರವ ಇದ್ರು, ಅದು ಚಾಮುಂಡ ಅನ್ನೋದು ಒಂದು ಆದಿವಾಸಿ ದೇವತೆ ಅನ್ನೋದು ಕೂಡ ಇತಿಹಾಸ ಇದೆ. ಮತ್ತೆ ಮಹಿಷ ಅನ್ನೋದು ಕೂಡ ಒಂದು ಮಹಾದೇವ ಅಂತ ಒಂದು ಬುದ್ಧಿಸ್ಟ್ ಮಾಂಕ್ ಅನ್ನೋದು ಕೂಡ ಎಷ್ಟೋ ಒಂದು ದಾಖಲೆಗಳು ಇದೆ. ಶ್ರೀಲಂಕಾದಲ್ಲಿ ಎಷ್ಟೋ ಪಾಲಿನಲ್ಲಿ ಬರ್ದಿರೋ ಲಿಟ್ರೇಚರ್. ಸೊ ಇವೆಲ್ಲ ಒಂದು ಧಾರ್ಮಿಕ ಸಂಯೋಜನೆ ಇರೋ ಒಂದು ಆ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಇವತ್ತಿನ ದಿನ ನಾವು ಒಂದು ನಾಡ ಹಬ್ಬ ಅಂತ ನೋಡ್ಬೇಕು. ಅದು ಮುಂಚೆ ಶುರುವಾದಾಗ ಹದಿನೇಳನೇ ಶತಮಾನ, ಮೇ ಬಿ ಸಿಕ್ಸ್ಟೀನ್ ಟೆನ್ ಅಂತ ರೆಕಾರ್ಡ್ ಹೇಳ್ತಾರೆ ದಸರಾ ಶುರುವಾಗಿದ್ದು. ಅದು ಶುರುವಾದಾಗ ಯಾವ ತರ ಶುರುವಾಯ್ತು ಅಂದ್ರೆ ಬರೀ ರಾಜರಿಗೆ ಸೀಮಿತವಾದ ಒಂದು ದಸರಾ, ಒಂದು ಹಬ್ಬ ಅಥವಾ ಒಂದು ಸೆಲೆಬ್ರೇಷನ್ ಅನ್ನೋದು ಶುರುವಾಗಿತ್ತು. ಹೋಗ್ತಾ ಹೋಗ್ತಾ ಸಾವಿರದ ಒಂಬೈನೂರ ನಲ್ವತ್ತೇಳು ನಂತರ ಮತ್ತೆ ಅದ ನಂತರ ನಮಗೆ ಆ ಒಂದು ಸಾರ್ವಜನಿಕರು ಎಲ್ಲರೂ ಸೇರ್ಬೋದು ಅಂತ ಆಗಿದೆ. ಸೊ ಅದೇ ರೀತಿ ಅದು ಒಂದು ರೀತಿ ಒಂದ್ ಸ್ವಲ್ಪ ಧಾರ್ಮಿಕವಾಗಿ ಶುರುವಾಗಿದ್ರು ಇವತ್ತು ಧರ್ಮ ನಿರಪೇಕ್ಷವಾಗಿ ನಾವು ಆಲೋಚನೆ ಮಾಡಬೇಕು, ಸೆಕ್ಯುಲರ್ ಆಗಿ ಯೋಚನೆ ಮಾಡಬೇಕು, ಎಲ್ಲರಿಗೂ ಸೇರಿದ್ದಾಗಿ ಯೋಚನೆ ಮಾಡಬೇಕು. ಯಾಕಂದ್ರೆ it's a government funded. Government cannot fund any one religion. Government ಧರ್ಮಗಳಿಂದ ಪ್ರತ್ಯೇಕವಾಗಿರ್ಬೇಕು. So ಆ ನಿಟ್ಟಿನಲ್ಲಿ ನಾಡ ಹಬ್ಬನೂ ಕೂಡ ಬರೀ ರಾಜರಿಗೆ ಸೇರಿಲ್ಲ, ಸಾರ್ವಜನಿಕರಿಗೆ ಸೇರಿದೆ, ಬರೀ ಒಂದ್ ಧರ್ಮಕ್ಕೆ ಸೇರಿಲ್ಲ. ಅದು ಸಂಯೋಜನೆ ನಡುವೆ ನಾವು ಒಂದು ಧರ್ಮ ನಿರಪೇಕ್ಷತೆ ತರಬೇಕು ಅನ್ನೋದೇ ಒಂದು ಮುಖ್ಯವಾದ ಒಂದು ಉದ್ದೇಶ. ಆದರೆ ಅದು ನಮಗೆ ಆವಾಗಲೇ ನಿಜವಾಗ್ಲೂ ನಾಡ ಹಬ್ಬ ಎಲ್ಲರಿಗೂ ಸೇರುತ್ತೆ. ಭಾನು ಮುಸ್ತಾಕ್ ಅವರು ನಮ್ಮ ಕರ್ನಾಟಕದ ಹೆಮ್ಮೆಯ ವ್ಯಕ್ತಿ. ಅವರು ಎಷ್ಟು ಒಂದು ಕೊಡುಗೆ ಕೊಟ್ಟಿದ್ದಾರೆ ನಮಗೆ ಸಾಹಿತ್ಯದ ವಲಯದಲ್ಲಿ. ಬರೀ ಪ್ರಶಸ್ತಿ ಗೆದ್ದಿರೋದಷ್ಟೇ ಅಷ್ಟೇ ಅಲ್ಲ, ಅವರು ಒಂದು ಬಹಳ ಒಂದು ಅರ್ಥಪೂರ್ಣವಾದ ಕಥೆಗಳು, ಬಹಳ ಒಂದು ವಿಚಾರದ ವಿಚಾರಗಳು ಮಂಡಿಸಿದ್ದಾರೆ. ಆ ವಿಚಾರಗಳು ನಮ್ಮ ಹೆಮ್ಮೆಯ ವಿಚಾರ. ಅವರನ್ನ ಖಂಡಿತ ನಮಗೆ ಬಹಳ ನಮಗೆ ಅವರು ಯೋಗ್ಯವಾದ ವ್ಯಕ್ತಿ ಈ ಒಂದು ಉದ್ಘಾಟನೆ ಮಾಡಕ್ಕೆ. ಅವರು ಜನ ಅದನ್ನ ವಿರೋಧ ಮಾಡ್ತಾರೆ ಕೆಲವರು, ಅವರ ಜನ್ಮಾಧಾರಿತವಾದ ಧರ್ಮ ನೋಡ್ಕೊಂಡು ಅದನ್ನ, ಅದು ಅವರ ಸಣ್ಣತನಗಳು ಎದ್ದು ಕಾಣುತ್ತೆ. ಬಟ್ ಅದು ನಮಗೆ ಜನ ಆ ರೀತಿ ಮಾಡ್ಲಿ, ಕರ್ನಾಟಕ ಜನ ನೋಡ್ತಾ ಇದ್ದಾರೆ. ಕರ್ನಾಟಕ ಜನ ಬಹುತೇಕರು ಯಾವುದೇ ಕಾರಣಕ್ಕೂ ಜನ್ಮ ಆಧಾರಿತವಾದ ತಾರತಮ್ಯ ಒಪ್ಪೋ ಜನ ಅಲ್ಲ. ಯಾವುದೇ ಒಂದು ಧರ್ಮನೋ ಜಾತಿಯರಾಗಿರ್ಲಿ, ನಿಮ್ಮ ಕೊಡುಗೆ ಎಷ್ಟಿದೆ, ನಿಮ್ಮ ನಿಸ್ವಾರ್ಥ ಸೇವೆ ಎಷ್ಟಿದೆ, ನಿಮ್ಮ ಜನಪರ ಕೆಲಸ ಎಷ್ಟಿದೆ, ಅದನ್ನ ನೋಡೋ ಕರ್ನಾಟಕ ಜನ ನಿಮ್ಮನ್ನು ಮೆಚ್ಕೊಂತಾರೆ. ಸೊ ಆ ನಿಟ್ಟಿನಲ್ಲಿ ಭಾನು ಮುಸ್ತಾಕ್ ನಮಗೆ ಹೆಮ್ಮೆಯ ವಿಚಾರ. ಅವರು ದಸರಾ ಉದ್ಘಾಟನೆ ಆಗ್ತಿರೋದು ಅದು ಒಳ್ಳೇದಾಗ್ಲಿ ನಮ್ಮ ನಾಡ ಹಬ್ಬಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಧನ್ಯವಾದಗಳು, thank you.
ಧನ್ಯವಾದ.
ಇದಿಷ್ಟು ನಟ ಚೇತನ್ ಅಹಿಂಸಾ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.